ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಶ್ರವಣ್ಗೆ ಚೊಳ್ಳೆ ಹಣ್ಣನ್ನು ತಿನ್ನಿಸಿದ್ದಾರೆ ದೇವಿಯಾನಿ. ಜೊತೆಗೆ ಶಾರದಾ ಎಂಟ್ರಿ ಆಗ್ತಾ ಇದ್ರೆ ಈ ಕಡೆ ಸಾಹಿತ್ಯ ಎಂಟ್ರಿ ಕೂಡ ಆಗ್ತಿದ್ಯಾ? ಏನಾದರೂ ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ಸಾಹಿತ್ಯನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದಾರೆ. ಇವತ್ತಿಗೂ ಕೂಡ ಸಾಹಿತ್ಯ ಬಿಟ್ಟು ಬೇರೆ ಯಾರಿಗೂ ಕೂಡ ಮನಸ್ಸಲ್ಲಿ ಜಾಗ ಇಲ್ಲ ಅಂತಾನೆ ಅನ್ಕೊಂಡಿದ್ದಾರೆ. ಬಟ್ ನಿಧಾನವಾಗಿ ಭೂಮಿ ಅದನ್ನು ಆವರಿಸ್ಕೊತಿದ್ದಾರೆ. ಇಲ್ಲಿ ಭೂಮಿ ಅಂತೂ ಅಜಿತ್ ಬಿಟ್ಟು ಬೇರೆ ಯಾರನ್ನ ಕೂಡ ನನ್ನ ಜೀವನದಲ್ಲಿ ಮದುವೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾವತ್ತಿದ್ರೂ ಕೂಡ ಸೀತೆಗೆ ರಾಮ ಹೇಗೋ ಹಾಗೆ ನನಗೆ ಅಜಿತ್ ಸಾಹೇಬರು ಮಾತ್ರ ಅಂತ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಬಟ್ ಇದ್ರ ಬಗ್ಗೆ ಯಾವುದೇ ರೀತಿಲೂ ಕ್ಲೂ ಕೂಡ ಇಲ್ಲ ಅಜಿತ್ಗೆ. ಇಲ್ಲಿ ಅಜಿತ್ ನನ್ನ ಬದುಕಲ್ಲಿ ಸಾಹಿತ್ಯ ಮಾತ್ರ ಅಂತ ಹೇಳಿ ಸಾಹಿತ್ಯ ನೆನಪಲ್ಲೇ ಕಳೆಯೋದಾಗಿ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಈ ಒಂದು ಕಾಂಟ್ರಾಕ್ಟ್ ಮ್ಯಾರೇಜನ್ನು ಕೂಡ ಆಗಿದ್ರು. ಬಟ್ ಈ ಕಾಂಟ್ರಾಕ್ಟ್ ಮ್ಯಾರೇಜನ್ನು ಕಾಪಾಡ್ಕೊಳ್ಳೋದು ಅಜಿತ್ಗೆ ತುಂಬಾ ಕಷ್ಟ ಆಗ್ತದೆ. ಯಾಕಂದರೆ ಮನೆಯವ್ರ ಮುಂದೆ ಪ್ರತಿದಿನ ನಾಟಕ ಮಾಡೋ ಪರಿಸ್ಥಿತಿ ಬಂದದ. ಇತ್ತ ಕಡೆ ಅಂಜು ಕೂಡ ಅಜಿತ್ನ ಪಡ್ಕೊಳ್ಳೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ದೇವ್ಯಾನಿ ಕೂಡ ತನ್ನ ಮಗಳನ್ನ ಅಜಿತ್ ಜೊತೆ ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿರೋದ್ರಿಂದ ಇಲ್ಲಿ ಅಶ್ವಿನಿ ಅಂಜುಗೆ ಹೆಲ್ಪ್ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಅಜಿತ್ಗೆ ಹತ್ರ ಆಗಬೇಕು ಅಂತ ಬಯಸ್ತಿದ್ದಾರೆ. ಬಟ್ ಇದು ದೇವ್ಯಾನಿಗೆ ತುಂಬ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಅದೇ ಕಾರಣಕ್ಕೆ ಅಶ್ವಿನಿ ದಾರಿಯಲ್ಲೇ ಹೋಗಿ ಅಂಜುಗೆ ಹೆಲ್ಪ್ ಮಾಡುವ ಹಾಗೆ ಮಾಡ್ತಿದ್ದಾರೆ ದೇವ್ಯಾನಿ. ಇಲ್ಲಿ ಅಶ್ವಿನಿ ಕೂಡ ಆನಿವರ್ಸರಿ ಫಂಕ್ಷನಲ್ಲಿ ಕಥಕ್ ಡ್ಯಾನ್ಸ್ ಮಾಡಲಿಕ್ಕೆ ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಬಟ್ ನೀನು ಮಧ್ಯದಲ್ಲೇ ನಿಲ್ಲಿಸ್ಬಿಡ್ಬೇಕು ಅಂತ ಹೇಳ್ತಾರೆ. ಜೊತೆಗೆ ಮತ್ತೊಂದು ಪ್ಲ್ಯಾನನ್ನು ಕೂಡ ಹೇಳ್ಕೊಟ್ಟಿದ್ದಾರೆ ದೇವ್ಯಾನಿ ಅಶ್ವಿನಿಗೆ. ಇಲ್ಲಿ ಅಶ್ವಿನಿ ಆ ಒಂದು ಪ್ಲ್ಯಾನನ್ನು ಕೂಡ ಎಕ್ಸಿಕ್ಯೂಟ್ ಮಾಡಬೇಕಾಗಿದೆ. ಇದು ಎಲ್ಲದರ ನಡುವೆ ಸಂಗೀತ ಮತ್ತು ರಮಣ್ ಅವರು ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗ್ತಿರ್ತಾರೆ. Because ಬೆಳಿಗ್ಗೆಯಿಂದ ಸಂಗೀತ ಅವ್ರಿಗೆ ಕಾದು ಕಾದು ಸಾಕಾಗಿತ್ತು, ಯಾರೂ ಕೂಡ ವಿಶ್ ಮಾಡಲಿಲ್ಲ. ಆ ಒಂದು ಬೇಜಾರು ನೋವು ಹಾಗೆ ಇತ್ತು. ಈ ಕಡೆ ಅಮ್ಮನಿಗೆ ತಾವೇ ವಿಶ್ ಆನಿವರ್ಸರಿ ಅಂತ ಹೇಳಿ ಆಶೀರ್ವಾದ ತಗೊಂಡು ವಿಶ್ ಮಾಡಿಸ್ಕೋತಾರೆ. ಜೊತೆಗೆ ಅಮ್ಮ ಕೂಡ ಮನೆಯಲ್ಲಿ ಮಕ್ಕಳಿಗೆಲ್ಲ ಹೇಳಿದ್ರೆ ಅವರು ಕೂಡ ನೀನು ವಿಶ್ ಮಾಡ್ಬೋದು, ಬಟ್ ಏನು ಹೇಳಿ ಮಾಡಿಸ್ಕೊಳ್ಳೋದು ಚೆನ್ನಾಗಿರತ್ತೆ ಅಂತ ಕೂಡ ಹೇಳಿರ್ತಾರೆ. ಮತ್ತು ಮಕ್ಕಳೆಲ್ಲ ನಚ್ಚಿ ಒಂದು ಬಂದಿದ್ದಾನೆ ಅಂತ ಪಾರ್ಟಿ ಮಾಡ್ತಿದ್ದಾರೆ ಅಂದಾಗ ನಾವೇ ಅದ್ರಲ್ಲಿ ಜಾಯ್ನ್ ಆಗ್ತೀವಿ, ಪರವಾಗಿಲ್ಲ ಅಂತ ಹೇಳಿ ಅಪ್ಪ ಅಮ್ಮ ಇಬ್ಬರು ಕೂಡ ಪಾರ್ಟಿಗೆ ಜಾಯ್ನ್ ಆಗೋಣ ಅಂತ ಬಂದರೆ ಅಲ್ಲಿ ಒಂದು ಅವ್ರಿಗೆ ಬಿಗ್ ಸರ್ಪ್ರೈಸ್ ಕಾದಿರುತ್ತೆ. Because ಅವ್ರಿಗೆ ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಷನ್ಗೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿಕೊಂಡು ಅವ್ರನ್ನ ಹಾರ್ಟ್ಲಿ welcome ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಫೈನಲಿ ವಾಮ್ಲಿ ಎಲ್ಲರೂ ಸೇರಿಕೊಂಡು ಇಲ್ಲಿ ಸಂಗೀತ ಮತ್ತು ರಮಣ್ಣ ಅವ್ರನ್ನ welcome ಮಾಡ್ತಾರೆ. ನಿಜವಾಗ್ಲೂ ಆ ಒಂದು ಬಿಗ್ ಸರ್ಪ್ರೈಸ್ ಸಂಗೀತ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ಇಲ್ಲಿ ಅಮ್ಮ ನೀನು ಕೂಡ ಅವ್ರ ಜೊತೆ ಭಾಗಿಯಾಗ್ಬಿಟ್ಯಾ, ಒಂದು ಕ್ಲೂ ಕೂಡ ಬಿಟ್ಕೊಂಡಿಲ್ವಲ್ಲ ನೀನೀಗ ಅಂತ ಸಂಗೀತ ಅವ್ರು ಕೇಳಿದ್ದಕ್ಕೆ, ಅಯ್ಯೋ ಮಕ್ಕಳು ಮಾತು ತಗೊಂಡಿದ್ರು, ಯಾವುದೇ ಕಾರಣಕ್ಕೂ ಹೇಳಬಾರ್ದು ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ತದನಂತರ ಅಜ್ಜಿ ನೆನ್ನೆನೆ ಬಂದಂತೆ ನಾನು ವಿಶ್ ಮಾಡಲಿಕ್ಕೆ, ಇಲ್ಲಿ ನಚ್ಚಿ ಮತ್ತು ಭೂಮಿ ಬಿಡಲಿಲ್ಲ ಅಂತ ಹೇಳ್ತಾರೆ. ಭೂಮಿ ಕೂಡ ಹೌದು ನಾವೇ ಬಿಡಲಿಲ್ಲ, ಸರ್ಪ್ರೈಸ್ ಕೊಡಬೇಕು ಅಂತ ಹೇಳ್ತಾರೆ. ಫೈನಲಿ ರಮಣ್ ಮತ್ತು ಸಂಗೀತಕ್ಕೆ ಒಂದು ಸ್ವೀಟ್ ಸರ್ಪ್ರೈಸನ್ನು ಕೊಡ್ತಾರೆ. ಅವರಿಬ್ಬರು ಪರಸ್ಪರ ಪ್ರಪೋಸ್ ಮಾಡೋ ರೀತಿ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಾರೆ. ಪರಸ್ಪರ ಪ್ರಪೋಸ್ ಮಾಡ್ತಾರೆ. ಜೊತೆಗೆ ಅವರಿಬ್ಬರು ಕೂಡ ಕಪಲ್ ಡ್ಯಾನ್ಸನ್ನು ಕೂಡ ಮಾಡ್ತಾರೆ. ಇವರಿಬ್ಬರ ಒಂದು ಆ್ಯನಿವರ್ಸರಿ ಫಂಕ್ಷನ್ಗೆ ಮನೆಯವ್ರು ಎಲ್ಲರೂ ಕೂಡ ಅವ್ರದ್ದೇ ರೀತಿಯಲ್ಲಿ ಪ್ರಿಪೇರ್ ಆಗಿದ್ದಾರೆ. ಇಲ್ಲಿ ನಚ್ಚಿ ಗಿಟಾರ್ನ ಪ್ಲೇ ಮಾಡ್ತಾ ಮನೆ ಅಪ್ಪ ಅಮ್ಮನಿಗೋಸ್ಕರ ಒಂದು ಕನ್ನಡ ಸಾಂಗನ್ನು ಹೇಳ್ತಾರೆ. ಕನ್ನಡ ಸಾಂಗ್ ಹೇಳ್ತಿದ್ದಾಗೆ ಈ ಕಡೆ ಶ್ರವಣ್ ಅವರಂತೂ ಏನದು ನಮ್ಮ ನಚ್ಚು ಎಷ್ಟು ಚಂದ ಅಮೇರಿಕಾದಲ್ಲಿದ್ದರೂ ಕೂಡ ಕನ್ನಡ ಸಾಂಗನ್ನೇ ಮಾಡ್ತಿಲ್ಲ, ಎಷ್ಟು ಚಂದ ಸಾಂಗ್ ಪ್ಲೇ ಮಾಡ್ಕೊಂಡು ಸಾಂಗ್ ಆಡ್ತಾ ಅಂತ ಹೋಗ್ಲಿತ್ತಿದ್ದಾರೆ. ತದನಂತರ ಇಲ್ಲಿ ಅಜಿತ್ನ ಸರಣಿ ಆಗುತ್ತೆ. ಅಜಿತ್ ಕೂಡ ಬಂದಿದೆ. ಅಪ್ಪ ಅಮ್ಮನ ಬಗ್ಗೆ ಮಾತಾಡಬೇಕು ಅನ್ನೋ ಚಿಟ್ ಬರುತ್ತೆ. ಅಪ್ಪ ಅಮ್ಮನ ಬಗ್ಗೆ ಹಾರ್ಟ್ಲಿ ಮಾತಾಡ್ತಿದ್ದಾರೆ. ನನ್ನ ಅಪ್ಪ ಅಮ್ಮ ನಿಜವಾಗ್ಲೂ ನನಗೆ ರೋಲ್ ಮಾಡೆಲ್ ಆಗ್ತಾರೆ. ನನ್ನ ಅಪ್ಪ ಅಮ್ಮ ನಾನು ನೋಡಿ ನಾವು ಹೇಗಿರಬೇಕು ಅನ್ನೋದನ್ನು ಕಲ್ತ್ಕೊಂಡ್ವಿ. ಜೊತೆಗೆ ನನ್ನ ಅಮ್ಮನ ಎಷ್ಟು ಚೆಂದ ನೋಡ್ಕೋತಾರೆ. ಒಂದು ಗಂಡ ಹೆಂಡತಿ ಹೇಗಿರಬೇಕು ಅನ್ನೋದಕ್ಕೆ ನನ್ನ ಅಪ್ಪ ಅಮ್ಮ ನಿಜವಾಗ್ಲೂ ಒಂದು ಐಡಲ್ ಫಿಗರ್ಸ್ ಆಗ್ತಾರೆ. ನನ್ನ ಅಮ್ಮನಿಗೋಸ್ಕರ ನನ್ನ ತಂದೆ ಎಷ್ಟು ತ್ಯಾಗ ಮಾಡಿದರು ಅಷ್ಟೇ ನನ್ನ ಅಪ್ಪನಿಗೋಸ್ಕರ ನನ್ನಮ್ಮ ಕೂಡ ತ್ಯಾಗ ಮಾಡಿದ್ದಾರೆ. ನಿಜವಾಗ್ಲೂ ಇವರ ಲವ್ ಸ್ಟೋರಿ ಅಂತೂ ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ. ನನ್ನ ಅಮ್ಮನಿಗೋಸ್ಕರ ನಾಲ್ಕು ಜನ ಏನು ಅನ್ಕೋತಾರೋ ಅನ್ನೋದನ್ನು ಕೂಡ ನೋಡಿದೆ. ನಮ್ಮನೇಲಿ ಅಮ್ಮನ ಮನೇಲಿ ಬಂದಿತ್ಕೊಂಡ್ರು, ಮನೆ ಅಳಿಯ ಆಗಿ ನಾಲ್ಕು ಜನ ನಾಲ್ಕು ಥರ ಮಾತಾಡ್ಕೊಂಡ್ರು. ಅವರ ದೃಢ ನಿರ್ಧಾರಕ್ಕೆ ಅವರು ಬದ್ಧವಾಗಿ ನಿಂತರು ತನ್ನ ಹೆಂಡತಿಗೋಸ್ಕರ. ಅದೇ ರೀತಿ ಹೆಂಡತಿ ಕೂಡ ತನ್ನ ಗಂಡನಿಗೆ ಬೆಳಿಗ್ಗೆಯಿಂದ ರಾತ್ರಿ ತನಕ ಅವ್ರದ್ದು ಏನು ಅವಶ್ಯಕತೆ ಇದೆಯೋ ಪ್ರತಿಯೊಂದರಲ್ಲೂ ಕೂಡ ಭಾಗಿಯಾಗ್ತಾರೆ. ಜೊತೆಗೆ ಇಬ್ಬರು ಪರಸ್ಪರ ಅವರ ಐಡೆಂಟಿಟಿಯನ್ನು, ಜೊತೆಗೆ ಇಬ್ಬರು ಇಬ್ಬರ ಐಡೆಂಟಿಟಿಯನ್ನು ಉಳಿಸ್ಕೊಳ್ಳೋದ್ರಲ್ಲಿ ನಿಜವಾಗ್ಲೂ ಕಾಪಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ಅಚ್ಯುತ್ ಅವರಿಬ್ಬರ ಬಗ್ಗೆ ಹಾಡಿ ಕೊಂಡಾಡಿ ಹೋಗ್ಲುತ್ತಾರೆ. ಈ ಕಡೆ ನಚ್ಚಿ ಅಂತೂ ಹೌದೌದು, ನಮ್ಮ ಅಣ್ಣ ಮತ್ತು ಅತ್ತಿಗೆಗೆ ಪಾಪು ಆದಾಗ ನನ್ನ ಅಪ್ಪ ಮನೆ ಐಡಲ್ ಫಿಗರ್ ಆಗ್ತಾರೆ, ರೋಲ್ ಮಾಡೆಲ್ ಅಲ್ವಾ ಅಂತ ಹೇಳಿದಾಗ ಅಲ್ಲಿ ನಚ್ಚಿ ಮೇಲೆ ಅಜಿತ್ ಕೋಪ ಮಾಡ್ಕೊಂಡ್ಬಿಡ್ತಾರೆ ಸ್ಲೈಟ್ಲಿ ಆಗಿ. ಜೊತೆಗೆ ಈ ಒಂದು ಫಂಕ್ಷನ್ ನಡೀತಿರೋ ಸಮಯಕ್ಕೆ ಸರಿಯಾಗಿ ದೇವ್ಯಾನಿಗೆ ಒಂದು ಕಾಲ್ ಬರುತ್ತೆ. ದೇವ್ಯಾನಿಗೆ ಕಾಲ್ ಬರ್ತಿದ್ದಾಗೆ ನಿಜವಾಗ್ಲೂ ಶಾಕ್ ಆಗ್ತಾರೆ ದೇವ್ಯಾನಿ. ಅದರ ಜೊತೆ ಶ್ರವಣ್ ಅವ್ರನ್ನ ಕೂಡ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಇದರ ನಡುವೆ ಅಂಜು ಮತ್ತು ಅಶ್ವಿನಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ಆಗತ್ತೆ. ದೇವ್ಯಾನಿ ಹೇಳಿದಾಗೆ ಅಶ್ವಿನಿ ಮಧ್ಯದಲ್ಲೇ ಬಿದ್ದೋಗ್ತಾರೆ. ಅಂಜು ತನ್ನ ಡ್ಯಾನ್ಸನ್ನು ಕಂಪ್ಲೀಟ್ ಮಾಡ್ತಾರೆ ಕೂಡ. ತದನಂತರ ಇಲ್ಲಿ ದೇವ್ಯಾನಿ ಶ್ರವಣ್ಣ ಕರ್ಕೊಂಡು ಹೋಗಿದ್ದೆ, ಬಾವಾ ಶಾರದಾ ಅಕ್ಕ ಸಿಕ್ಕಿದಾರಂತೆ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ದೇವ್ಯಾನಿ ಅಂತ ಶ್ರವಣ್ ಅವರು ಹೇಳಿದಕ್ಕೆ, ಹೌದು ನಾನು ನನ್ನ ಫ್ರೆಂಡ್ಸ್ ಗ್ರೂಪಲ್ಲಿ ಯಾವಾಗಲೂ ಅವ್ರ ಫೋಟೋ ಹಾಕ್ತಾ ಇರ್ತೇನೆ, ಯಾರಿಗಾದ್ರೂ ಗೊತ್ತಾದರೆ ಹೇಳಿ ಅಂತ. ಈಗಲೂ ಕೂಡ ಅದೇ ರೀತಿ ಆಗಿದೆ. ಯಾರು ಮೈಸೂರು ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ನಮ್ಮ ಶಾರದಾ ಅಕ್ಕ ನೋಡಿದ್ರಂತ, ನಿಜವಾಗ್ಲೂ ನವರಾತ್ರಿ ಶುರುವಾಗ್ತದೆ ಅಲ್ವಾ, ದೇವಿನೇ ನಮಗೆ ಪರವಾಗಿ ಒಳ್ಳೇದು ಮಾಡ್ತಿದ್ದಾರೆ ಅಂತ ಅನಿಸುತ್ತೆ ಅಂದಾಗ, ಹೌದಾ ಈಗಲೇ ಹೋಗಿ ನಾನು ಮೈಸೂರಿಗೆ ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಶ್ರವಣ್ ಅವರು ಡಿಸೈಡ್ ಮಾಡ್ಕೋತಾರೆ. ತದನಂತರ ಮನೇಲಿ ಹೇಳ್ಬಿಟ್ಟು ಹೋಗೋಣ ಅಂತ ಶ್ರವಣ್ ಅವ್ರು ಅನ್ಕೋತಾರೆ. ಬಟ್ ಯಾವುದೇ ಕಾರಣಕ್ಕೂ ಮನೇಲಿ ಹೇಳ್ಬಿಡಿ ಬಾಬಾ, ಎಲ್ಲ ಕೂಡ ಸಂಗೀತ ಅವ್ರ ಫಂಕ್ಷನಲ್ಲಿ ಬ್ಯುಸಿ ಆಗಿದ್ದಾರೆ. ಸಂಗೀತ ಕೂಡ ಬೆಳಿಗ್ಗೆಯಿಂದ ತುಂಬ ವಿಚಾರ ಮಾಡ್ಕೊಂಡಿದ್ಲು, ಈಗ ತಾನೇ ಖುಷಿ ಖುಷಿಯಿಂದ ಇದ್ದಾರೆ. ಈ ಒಂದು ವಿಷಯ ಗೊತ್ತಾದರೆ ಎಲ್ಲರೂ ಇದೇ ವಿಷಯ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ನಾನು ಎಲ್ಲ ಮುಗಿದ ಮೇಲೆ ಹೇಳ್ತೀನಿ, ನೀವು ಹೋಗಿ ಬನ್ನಿ ಅಂದಾಗ ಸರಿ ಆಯಿತು, ಫೋನ್ ನಂಬರ್ ಎಲ್ಲವನ್ನ ಕೂಡ ಟ್ರಾನ್ಸ್ಫರ್ ಮಾಡು, ನನಗೆ ಸೆಂಡ್ ಮಾಡು ಅಂತ ಹೇಳಿ ಇಲ್ಲಿ ಶ್ರವಣ್ ಅವರು ಹೊರಟುಬಿಡ್ತಾರೆ. ತದನಂತರ ಅಲ್ಲಿ ಸತ್ಯಣ್ಣನ ಸರದಿ ಬರುತ್ತೆ. ಸತ್ಯಣ್ಣ ಬಂದಿದ್ದ ಒಂದು ಪ್ರೀತಿಯ ಕವನವನ್ನ ಸಂಗೀತ ಮತ್ತು ರಮಣವ್ರಿಗೋಸ್ಕರ ಹೇಳ್ತಾರೆ. ತದನಂತರ ಇಲ್ಲಿ ಭೂಮಿ ಸರದಿ ಬರುತ್ತೆ. ಭೂಮಿಯ ಚಿಟ್ಟನ್ನ ಎತ್ತಾಗ ನಿಜವಾಗ್ಲೂ ಭೂಮಿ ಶಾಕ್ಗೆ ಒಳಗಾಗ್ತಾಳೆ. ಏನದು ಅಂತ ಹೇಳಿ ಎಲ್ಲರೂ ಕೇಳ್ತಾರೆ. ಸರ್ಪ್ರೈಸ್ ಅಂತಾರೆ. ತನ್ನೇ ಹೆಂಡತಿಗೆ ಮಾತ್ರ ಯಾಕೆ ಸರ್ಪ್ರೈಸ್, ಯಾರಿಗೂ ಇಲ್ಲ ಅಂತ ಅಜಿತ್ ಪ್ರಶ್ನೆ ಮಾಡಿದಾಗ ಅದು ಗೊತ್ತಾಗತ್ತೆ. ಅದಕ್ಕೆ ಸ್ವಲ್ಪ ಪ್ರಿಪ್ರೇಷನ್ ಆಗಬೇಕಾಗಿದೆ. ಭೂಮಿ ಅಜಿತ್ ಅಲ್ಲಿ ತನಕ ನೀನು ಸ್ಟೇಜ್ ಮೇಲೆ ಇರು ಅಂತ ಹೇಳಿ ಭೂಮಿನ ಕರ್ತ್ಕೊಂಡು ಹೋಗಿ ಕಥಕ್ ಡ್ಯಾನ್ಸರ್ ಆಗಿ ರೆಡಿ ಮಾಡಿಸ್ತಾರೆ. ಈ ಕಡೆ ಅಶ್ವಿನಿ ಮತ್ತು ಅಂಜು ಅಪ್ಪು ಮೂವರು ಮಾತಾಡ್ಕೊತಾರೆ. ಏನಿದು, ಯಾಕೆ ಈ ರೀತಿ ಮಾಡ್ದೆ ಅಶ್ವಿನಿ, ಯಾಕೆ ಡ್ಯಾನ್ಸ್ ಮಾಡಬೇಕು ಅಂತ ಭೂಮಿಗೆ ಹೇಳಿದೆ ಅಂಜು ಜೊತೆ ಅಂತ ಹೇಳಿ ಅಪ್ಪು ಕೇಳಿದಾಗ, ಯಾಕಂದರೆ ಅವಳಂತೂ ಬಡತನದಲ್ಲಿ ಬೆಳೆದವಳು, ಯಾವುದೇ ರೀತಿಯ ಕ್ಲಾಸಿಕಲ್ ಡ್ಯಾನ್ಸನ್ನು ಕಲ್ತಿರೋದಿಲ್ಲ. ಅಂಥವಳು ನಮ್ಮ ಅಂಜು ಜೊತೆ ಬಂದು ಡ್ಯಾನ್ಸ್ ಮಾಡಿದ್ರೆ ಖಂಡಿತ ಸೋತೆ ಸೋಲ್ತಾಳೆ. ಆಗ ನಮ್ಮ ಅಂಜುನೇ ಅಜಿತ್ಗೆ ಕರೆಕ್ಟ್ ಪೇರ್ ಅಂತ ಗೊತ್ತಾಗತ್ತೆ. ನಿಜವಾಗ್ಲೂ ಈ ಒಂದು ಸಣ್ಣ ಸಣ್ಣ ವಿಷಯ ಇಟ್ಕೊಂಡೆ ನಾವು ಭೂಮಿ ಅಜಿತ್ಗೆ ಸರಿಯಾದ ಪೇರ್ ಅಲ್ಲ ಅಂತ ಹೇಳಿ ಅವಳನ್ನು ಅಜಿತ್ ಲೈಫಿಂದ ಹೊರಗಡೆ ದಬ್ಬಬೇಕು ಅಂತ ಹೇಳಿ ಅಶ್ವಿನಿ ಹೇಳ್ತಿದ್ದಾಳೆ. ಏನೇ ಮಾಡಿದ್ರು ಅದೊಂದು ಗಟ್ಟಿ ಬೆಂಡ, ಯಾವುದೇ ಕಾರಣಕ್ಕೂ ಜಗ್ಗೋದು ಇಲ್ಲ ಬಗ್ಗೋದು ಇಲ್ಲ ಅಂತ ಅಶ್ವಿನಿ ಹೇಳ್ತಿದ್ರೆ ಅಷ್ಟರಲ್ಲಿ ದೇವಯಾನಿ ಬಂದಿದ್ದೆ, ನೀವು ಭೂಮಿನ ಅಷ್ಟೊಂದು ಅಂಡರ್ ಎಸ್ಟಿಮೇಟ್ ಮಾಡಬೇಡಿ, ಯಾರು ಹೇಳಿದ್ದು ಅವಳಿಗೆ ಡ್ಯಾನ್ಸ್ ಬರೋದಿಲ್ಲ ಅಂತ ಅಂತ ದೇವಯಾನಿ ಹೇಳ್ತಾರೆ. ತದನಂತರ ಅಲ್ಲಿ ಅಪ್ಪು ಮತ್ತು ಅಂಜು ಹೋಗಿದ್ದೆ ಭೂಮಿನ ಕರ್ತ್ಕೊಂಡು ಬರ್ತಿದ್ದಾರೆ. ಕಥಕ್ ಡ್ಯಾನ್ಸರ್ ಆಗಿ ಬರ್ತಿರೋ ಭೂಮಿಯನ್ನು ನೋಡಿ ನಿಜವಾಗ್ಲೂ ಅಜಿತ್ ಕಳೆದು ಹೋಗ್ತಿದ್ದಾರೆ. ಸಾಹಿತ್ಯನೇ ಬರ್ತಿರೋ ಹಾಗೆ ಅವ್ರಿಗೆ ಅನ್ನಿಸ್ತದೆ. ತದನಂತರ ಇಲ್ಲಿ ಭೂಮಿ ತುಂಬ ಚೆನ್ನಾಗಿ ಅಂಜು ಮುಂದೆ ಡ್ಯಾನ್ಸ್ ಮಾಡ್ತಿದ್ದಾಳೆ. ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇಲ್ಲಿ ನಿಜವಾಗ್ಲೂ ಎಲ್ರಿಗೂ ಸರ್ಪ್ರೈಸ್ ಕೊಡ್ತಾಳೆ. ಈ ಕಡೆ ಬಿದ್ದು ಹೋಗಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಅಶ್ವಿನಿ ಗ್ಲಾಸ್ ಪೀಸಸ್ಗಳನ್ನು ಹಾಕೋದ್ರ ಮುಖಾಂತರ ಇಲ್ಲಿ ಭೂಮಿ ಕಾಲಿಗೆ ಚುಚ್ಕೊಂಡಿದ್ದೆ, ಆಕೆ ಬಿದ್ದೋಗ್ತಿರ್ತಾಳೆ. ನಿಜವಾಗ್ಲೂ ಇಡೀ ಫ್ಯಾಮಿಲಿ ಹೋಗಿ ಇಲ್ಲಿ ಅಜಿತ್ ಸಮೇತ ಭೂಮಿಯನ್ನು ಇಟ್ಕೊಳ್ಳುತ್ತೆ. ಭೂಮಿ ಅಷ್ಟರಲ್ಲಿ ಪ್ರಜ್ಞೆ ತಪ್ಪಿರ್ತಾರೆ. ಹಾಗಿದ್ರೆ ಭೂಮಿಗೆ ಏನಾಗುತ್ತೆ? ಇತ್ತ ಕಡೆ ಶ್ರವಣ್ನ ಮೈಸೂರು ಕಳ್ಸಿದ್ಯಾಕೆ? ಶ್ರವಣ್ನ ಲಾಕ್ ಮಾಡೋದಕ್ಕೆ. ಇಲ್ಲಿ ಶ್ರವಣ್ ಲಾಕ್ ಆಗ್ತಿದ್ದ ಹಾಗೇನೆ ದೇವಿಯ ನಿಜ ಮುಖ ಏನು ಅನ್ನೋದು ಗೊತ್ತಾಗತ್ತಾ? ಅಥವಾ ನಿಜವಾಗ್ಲೂ ಶಾರದಾ ಶ್ರವಣ್ಗೆ ಸಿಕ್ಕಿ ಮನೆಗೆ ವಾಪಸ್ ಕರ್ಕೊಂಡು ಬರ್ತಾರ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ.